ಶ್ರೀ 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 ಜಗಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಮುಕಾಂ ಚಿನ್ನಕಾರ, ತಾಲೂಕ್ ಗುರ್ಮಿಟ್ಕಲ್, ಜಿಲ್ಲೆ ಯಾದಗಿರಿ. ಸದ್ಭಕ್ತರೇ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ನಮ್ಮ ಗ್ರಾಮದಲ್ಲಿ ಇದೇ ಶಾಲಿವಾನ್ ಶಕೆ ಕ್ರೋಧಿನಾಮ ಸಂಸ್ಕಾರ ಮಾಘಮಾಸ ಕೃಷ್ಣ 5 ಸೋಮವಾರ ದಿನಾಂಕ 3/2/2025ರಂದು ಕಾರ್ಯಕ್ರಮಗಳ ಅನುಸಾರವಾಗಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಗುವುದು. ಕಾರಣ ತಾವುಗಳು ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಜಗಲಿಂಗೇಶ್ವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಕಾರ್ಯಕ್ರಮಗಳ ವಿವರ ಈ ರೀತಿ ಇರುತ್ತದೆ. ದಿನಾಂಕ 3/2/2025 ಸೋಮವಾರ ಮುಂಜಾನೆ 8:30ಕ್ಕೆ ಪಲ್ಲಕ್ಕಿ ಮೆರವಣಿಗೆ ಕಾರ್ಯಕ್ರಮ ಜರುಗುವುದು. ದಿನಾಂಕ 3/2/2025ರಂದು ಮಧ್ಯಾಹ್ನ 12 ಗಂಟೆಗೆ ಶ್ರೀ ಅಂದ್ರಿಕಿ ನಿಂಗಪ್ಪ ತಾತನವರ ಆಗಮನ ಹಾಗೂ ಸದ್ಭಕ್ತರಿಗೆ ದರ್ಶನ ಭಾಗ್ಯ ಕಲ್ಪಿಸಲಿದ್ದಾರೆ. ಸೋಮವಾರ ದಿನಾಂಕ 3/2/2025ರಂದು ರಾತ್ರಿ 9 ಗಂಟೆಯಿಂದ ಮಂಗಳವಾರ 4/2/2025 ಸಾಯಂಕಾಲ 6:20 ನಿಮಿಷದವರೆಗೆ ಕೈಕುಸ್ತಿ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು. ಕೈಕುಸ್ತಿಯಲ್ಲಿ ಪ್ರಥಮ ಬಾರಿಗೆ ಎರಡು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ಒಂದು ತೆಂಗಿನಕಾಯಿ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿ ನಾಲ್ಕು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ 5 ತೊಲಿ ಬೆಳ್ಳಿ ಕಡಗ ಹಾಗೂ ಶಾಲು ಹಾಕಿ ಸನ್ಮಾನಿಸಲಾಗುವುದು. ವಿಶೇಷ ಸೂಚನೆ: ಜಾತ್ರೆಗೆ ಬಂದಿರುವ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸರ್ವರಿಗೂ ಆದರದ ಸ್ವಾಗತ. ಶ್ರೀ ಜಗಲಿಂಗೇಶ್ವರ ದೇವಸ್ಥಾನ ಸದ್ಭಕ್ತ ಮಂಡಳಿ, ಮುಕಾಂ ಚಿನ್ನಕಾರ, ತಾಲೂಕು ಗುರ್ಮಿಟ್ಕಲ್, ಜಿಲ್ಲೆ ಯಾದಗಿರಿ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ 9900744457 ಹಾಗೂ 8861524721 ಹಾಗೂ 7625.
028565 ಹಾಗೂ 9663932338 ಹಾಗೂ 9535912868. ಕೊನೆಯದಾಗಿ 9945575243. ಈ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳತಕ್ಕದ್ದು. ಹಾಗೂ ತೆಲಂಗಾಣ, ಕರ್ನಾಟಕ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರೆಯನ್ನು ಹಾಗೂ ಕೈಕುಸ್ತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ತೆಲಂಗಾಣ ಹಾಗೂ ಕರ್ನಾಟಕ ಕೈಕುಸ್ತಿ ವೀರಾದಿ ವೀರರಲ್ಲಿ ವಿನಂತಿ. ಧನ್ಯವಾದಗಳು. ನಮಸ್ಕಾರ.